ಮೀನಾಕ್ಷಿ, ಚೆನ್ನಾಗಿದ್ದೀಯವ? ಸುಮಾರಾಗಿ ಹುಷಾರಾಗಿದ್ದೀಯಾ? ಸಾವಿತ್ರಮ್ಮ, ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ? ಮತ್ತೊಂಚೂರು ಸುಮಾರಾಗಿ ನಗ್ನ್ಯಾಗ ಅವಳೆ. ಅವತ್ತಿಂದನೂ ಏನು ಮನಗ್ದಂಗೆ ಮನ್ಗಿದ್ಲು. ವಾತಾರಿಂದ ನೀವು ಮಾತಾಡ್ಕೊಂಡು ಮನ್ಗಿದ್ಲು. ಈಗ ಒಂದು ಅರ್ಧ ಗಂಟೆಯಿಂದವ ಕುಂತ್ಕೊಂಡು ಮಾತಾಡ್ಬ ಅಂದ್ಬಿಟ್ಟು ಕರ್ಕ ಬಂದೆ. ಸುಮ್ಕಿರು, ಕೂತ್ಕೊಂಡು ಒಂಚೂರು ಅತ್ತಾಗಿತ್ತಾಗ ಅಡ್ಗೆನ ಆಗ್ಬೇಕು. ಹುಷಾರಿಲ್ಲ ಹುಷಾರಿಲ್ಲ ನನಗೆ ಅನ್ಕ ಕೊರಿಕೊಂಡ್ ಕೊರಿಕ ಮನೆ ಕಂಡ್ರೆ ಅದದ. ಒಂಚೂರು ನಗ್ನಾಗಿ ಓಡಾಡ್ಕೊಂಡಿರ್ಬೇಕು, ಜೀವ ಹರ್ಸ ಮಾಡ್ಕೋಬೇಕು. ಸುಮಾರಾಗಿ ಊಟ ಗೀಟ ಮಾಡ್ತಿದೀವ? ಹ್ಞೂ ಅಜ್ಜಿ, ಸುಮಾರು ಒಂದೊಂದು ಸ್ವಲ್ಪ ಮಾಡ್ತೀನಿ. ಸೇರ್ದಷ್ಟ ನಿನಗೆ ಎಷ್ಟಾಯ್ತದೆ ತೆಳ್ಳಗಿಟ್ಟು ಮಾಡಿಸ್ಕೊ, ಉಪ್ಪೆಸ್ರು ಮಾಡಿಸ್ಕೊ, ಉಣ್ಣು. ಅನ್ನ ಮೆತ್ತಗೆ ಮಾಡಿಸ್ಕೊಂಡು ನಿನ್ಗೆ ಹೆಂಗೆ ಬೇಕು ಉಂಡ್ಲ ಸೊಸಿಯ. ಸುಮಾರಾಗಿ ಮಕ್ಕ ಒಂಚೂರು ಅಷ್ಟೇನು ಇದಾಗಿಲ್ಲ, ಈ ತರ್ಗೆಟ್ಟೋಗಿಲ್ಲ ಕಳೆವಾಗದೆ. ಮನೆ ಕಳಕ್ ಹೋದ್ರೆ ನಿಂಗಜ್ಜಿ ಮನೆ ಕಳಕ್ಕೆ ಬಿಡಕ್ಕಿಲ್ಲ, ಮಾತಾಡು ಕೂತ್ಕೊಂಡು ಮಾತಾಡುವಂಥದ್ದೇ. ಸುಮ್ಕಿರು, ಏನಾರಿ ಮನೆ ಕಂಡಿಯೇ ನಗ್ನ್ಯಾಗ ಇರ್ಬೇಕು ಒಂಚೂರ ಹರ್ಸ್ವಾಗಿ. ಎಲ್ಲಿ ನೋವೇ ಎಲ್ಲಿ ಓದ್ಲಕ್ಕ ಅವಳುವೆ ಗಣ್ಣುವೆ ಅದೆಲ್ಲ ಮಾರ್ಕೆಟ್ಗೆ ಓಟ್ ಬರ್ತೀವಿ ಅನ್ಕೊಂಡು ಹೋದ್ರು, ಅದೆಲ್ಲ ಅತ್ತಾಗ ಓಟ್ ಬರ್ತೀವಿ ಅನ್ಕೊಂಡು ಹೋದ್ರು. ಅವಳು ಅವತ್ತಿನ ನನ್ನ ಕೆಲ್ಸಕ್ಕೆ ಹೋಗಿಲ್ಲ, ಇವಳನ್ನೇ ಇಲ್ಲೇ ನೋಡ್ಕೊಳ್ಳೋದೇ ಆಗೋದಿಲ್ಲ. ಅದಕ್ಕೆ ಗಂಡ ಹೇಳ್ಬಿಟ್ಟಿದಂತೆ, ನಿಮ್ಮಮ್ಮ ಹುಷಾರಾಗ ಗಂಟವ ಹೋಗ್ಬೇಡ ಇರು ನೀನು ಬರ್ಬೇಡ ಕೆಲಸಕ್ಕೆ ಅಂತವ. ಅದಕ್ಕೆ ಹಂಗುವೆ ಕಂಪ್ಯೂಟರ್ ಗಿಂಪ್ಯೂಟರ್ ಮನೇಲೇ ಮಾಡ್ಬೋದಂತೆ. ಅವೇನು ಮಾಡಕ್ಕೆ ಒಲ್ದು ಅವ್ರ ಅಮ್ಮನ್ನೇ ನೋಡ್ಕೊಂಡು ಕುತ್ಕೋತೀನಿ ಅಂತಲೆ. ಮಾಡ್ಲಿ ಮಾಡ್ಲಿ ಸುಮ್ಮನಿರಕ್ಕ. ಅಯ್ಯೋ ಹೆಂಗೋ ನೀನು ಗಂಗೆ ಏನು ಮಾಡ್ತಿದ್ಲು? ಅಯ್ಯೋ ಅಕ್ಕ ಸುಮ್ಮನಿರು, ನಿಜಕ್ಕೂ ಯಾಕಾರೆ ಬಂದ್ಬಿಟ್ಲು ನಮ್ಮ ಅತ್ತೆ. ಓದ್ತಾವೇನಾರ ಹೋಗ್ಬೇಡ್ದ ಅನ್ನೋ ಥರದಲ್ಲಿ ಆಡ್ತಾವಳೆ ಮನೆ ಒಳಗೆ ಗೊತ್ತಾ. ಒಂದು ಬೆಳಗಕ್ಕಿಲ್ಲ, ಒಂದು ತೊಳೆಯಕ್ಕಿಲ್ಲ, ಒಂದು ಕಸ ತೊಳೆಯಕ್ಕಿಲ್ಲ ಕನಕೋ. ಎದ್ದಿ ರಾತ್ರಿ ಸಾರು ಮಾಡ್ಬಿಡ್ತಾಳೆ, ಎದ್ದಿ ಅಕ್ಕಿ ಹಾಕೊಂಡು ಹೋಯ್ತಿರೋದೇ. ಮತ್ತೆ ಊಟ ಮಾಡಿ ಎದ್ದಿ, ಇಲ್ಲ ನಿಮ್ಗೆ ಆಗದ ಒಂದು ಎರಡು ಇಟ್ಟು ಇಕ್ಕ ಉಣ್ಣಿ, ಇಲ್ಲ ಏನಾರು ಇದು ಮಾಡಿ ಏನಕ್ಕಿಲ್ಲ. ರಾತ್ರಿ ಸಾರು ಮಾಡಿ ಮಡ್ಕೊಬಿಡ್ತಾಳೆ, ಎದ್ದಿ ಒತ್ತರ ಹೊತ್ತಿಗೆ ಅಕ್ಕಿ ಹಾಕೊಬಿಡ್ತಾಳೆ, ಮುದ್ದೆ ಅನ್ಕೊಂಡು ತುಂಬ್ಕೊಂಡು ಹೋಯ್ತಾ ಇರೋದೆಯ. ಉಂಡ್ರ ತಿಂದ್ರ ಸಂಜೆ ಮೇಲೆ ಬತ್ತಾಳ್ತಾನೆ. ಬರೋದಕ್ಕೆ ನಾನು ಹಿಟ್ಟು ಮಾಡಿ ಅನ್ನ ಮಾಡಿರ್ತೀನಿ, ತಾನು ಹೋಗಿ ಕೈ ತೊಳ್ಕೊಂಡು ಇಕ್ಕೊಂಡು ವೇದಂಗು ಇಕ್ಕೊಟ್ಬಿಡ್ತಾಳೆ, ಅವಳು ಇಕ್ಕ ಉಂಡ್ಬಿಡ್ತಾಳೆ. ದಡ ಹೋಗಿ ಮನೆ ಕಡೆದೆ. ಏನಾರು ಅಡಿ ತುಟಿ ಊದಿ ಏನತ್ತೆ ಹಂಗಾಯ್ತು, ಪಯಣ ಹೆಂಗಿತ್ತು, ಚೆನ್ನಾಗಿದ್ದೀರಾ, ಮಟ್ಟಿದ್ದೀರಾ, ಯಾವ್ದಾರೆ ಮಾತಾಡ್ಬೇಡ್ದಕ್ಕ ಹೇಳ್ತೀಯಲ್ಲ ನೀನು. ಅಂದ್ರೆ ನಾವು ಬಂದಿರೋದೇ ಇಷ್ಟ ಇಲ್ವಾ? ಆ ಹಿಂಗಕ್ಕ ಬುದ್ಧಿ ಕಲಿಯೋದು ಏನಾರು ಆಗ್ಬಿಡ್ಬೇಕಾಗಿತ್ತವು. ಕಾಶಿ ಯಾತ್ರೆಗೆ ಹೋದರು ಅಲ್ಲೇ ಹೊಂಟೋಗ್ಬಿಟ್ಟವ್ರೆ, ಇನ್ನು ಬರಕಿಲ್ಲ ಅಂತ ಅನ್ಕೊಬಿಟ್ರೇನೋ. ಅಲ್ಲ ಹಿಂಗಕ್ಕ ಬುದ್ಧಿ ಕಲಿಯೋದು ಇವಳು ಹೇಳು. ನಿಜವಾಗ್ಲೂ ಇವಳು ಈ ಥರದವಳು ಅಂತ ನನ್ನ ಕನ್ಸು ಮನ್ಸಲು ಅನ್ಕೊಂಡಿದ್ದಿಲ್ಲ ಕನಕ. ಯಾಕಂತೆ ಅವ್ರ ಅಪ್ಪನ ಮನೆ ಓದ್ಕೊ ಬಂದಿದ್ದಾಳಂತ. ಏ ನಿನ್ನ ಮಗನ ದುಡ್ಡಲ್ಲಿ ತಿಂತವಳೆ ಉಂಟವಳೆ, ಅವ್ನು ಸತ್ತಾಗ 50 ಲಕ್ಷ ದುಡ್ಡು ಬಂದಿರತ್ತಾನೆ ಅವಳು ಹಂಗೆ ಹಾಕಕ್ಕಾಯ್ತಾರದು ಅಷ್ಟೇ. ಅಷ್ಟು ಬಂದಿದ್ರೆ ಏನಾರು ಎಂದಿಯೋ ತರಕಾರಿ ದಿವಸಕ್ಕೆ ಯಾವ ಜನ ಅಂದಿಯೇ, ದಿವಸಕ್ಕೆ ಹೆಚ್ಚು ಕಮ್ಮಿ 7-8 ಸಾವಿರ ಸಂಪಾದನೆ ಆಯ್ತದಂತೆ. ಖರ್ಚು ಕಳೆದ್ರು 3-4 ಸಾವಿರ ದುಡ್ಡು ಉಳಿದದಂತೆ ಕನಕ. ಅದಕ್ಕೆ ಇವಳು ದುಡ್ಡು ಸಂಪಾದನೆ ಮಾಡ್ತೀನಿ ಅಂದ್ಬಿಟ್ಟು ಹಂಗಾರೆ ಅವತ್ತು ಪಟ್ನ ಇವಳು ಕಾಮ್ಲಿ ಹೋಗಿ ನ್ಯಾಯ ಕೊಟ್ಲು. ಯಾವಾಗ ಮದುವೆ ಮಾಡ್ಕೊ ಬಂದಲ್ಲ ಆಗ ನಾನು ಇವನಿ ಅಂದ್ಬಿಟ್ಟು ಯಾವಾಗ ನನ್ನ ಮಗಳ ಹೆಸ್ರು ಬರ್ದ್ಬಿಟ್ಟಿತ್ತಿಲ್ಲ ಮನೆ, ನಾನು ಇವನಿ ಅನ್ಕೊಂಡು ನಾನು ಅಡ್ಡ ಕಂಡೆ. ಹೋಗ್ಬೇಡಿ ಕಣ್ರಲ್ಲ, ಲವ್ ನಡಿ ಕರ್ಕೊಂಬಂದಿದ್ದು ತಾನೇ ತಾಲಿ ಕಟ್ಕೊಂಡು ನಡಿ, ನಾನು ಇರ್ಸ್ಕೊತೀನಿ ನಾನು ಇರ್ಸ್ಕೊತೀನಿ ನಡ್ಲ, ನಾನು ಸಾಕ್ತೀನಿ ನಡ್ಲ ಅಂದ್ಬಿಟ್ಟು ನಾನು ಕರ್ಕೊಂಡೋಗಿ ಇರ್ಸ್ಕೊಂಡೆ. ನನ್ನ ಮಗಳು ಆ ಗಂಟೆಗೆ ನನ್ನ ಮೈ ನನ್ನ ಮಗಳು ಬಂದು ಅವು ನಮ್ಮ ಹೆಸ್ರಿಗೆ ಮನೆ ಮಾಡಿಕೊಟ್ರು. ಅಯ್ಯೋ ಅಣ್ಣ ಬೇಜಾರು ತಿಳ್ಕೊತಾನೆ ಬಿಡವ, ನಿನ್ನ ಹೆಸ್ರಿಗೆ ಮಾಡ್ಕೊಟ್ಟವು ನಾವು ಅಂದ್ಬಿಟ್ಟು ಈ ಥರ ಎಲ್ಲವ ನಾವು ಸಹಾಯ ಮಾಡಿದ್ಕೆ, ಅಷ್ಟೆಲ್ಲ ಇದು ಮಾಡಿದ್ಕೆ ಇವಳು ಹಿಂಗ ಬುದ್ಧಿ ಕಲಿಯೋದು. ಅಯ್ಯೋ, ನಂಗೆ ದೂರ ಕರಕ ಸುಮ್ ಕೂತ್ಕೊಳ್ದೆ. ಅವ್ಳು ನಮ್ಮ ಹೊಟ್ಟೆ ಒಳಗಲ್ಲ, ನಾನು ನಮ್ಮ ಕೆಂಪಿ ಅಕ್ಕ, ನೀನೇನಾರು ಅನ್ಕೋ. ಪಾಪ ಅವಳು ಬೇಕಾರೆ ಎದುರು ಬದ್ರಿಗೂ ಒಂಚೂರು ಬೇಜಾರು ಮಾಡ್ಕೊತಾಳೆ ಏನಾರು ಅಂದ್ರೆ ಹಿಂತಿರ್ಕೊಂಡು ಮಾತಾಡಕ್ಕಿಲ್ಲ. ಒಟ್ಟಿಗೆ ನಮ್ಮ ಕೆಂಪಿನೇ ಒಂಥರ ಅವಳು ದುರ್ಬುದ್ಧಿನೇ ಅವಳು. ನಾನು ನೋಡಿಲ್ವಾ? ಅಲ್ಲೇ ಹೋಯ್ತಾ ಇದ್ರು ಏನಮ್ಮ ಬಾ ಏನತ್ತೆ ಬತ್ತೆ ಬಿಡತ್ತೆ, ಏನು ಕಷ್ಟ ಸುಖ ಏನು ಇಲ್ವಲ್ಲ. ಯಾವಾಗ ಮಾತಾಡೋಳು ಅವ್ರವ್ ನಂಗೆ ದಿಮಾಕು. ಅವ್ರವ್ ನೋಡ್ನಿಲ್ವಾ? ನೋಡ್ನಿಲ್ವಾ ಹೇಳು? ಇತ್ಕೋಬೇಕಾರೆ ಏನು ಬರ್ಬೇಕಾರೆ ಉದ್ದಿಕ್ಕುವೆ ಉದ್ದಿಕ್ಕುವೆ ಸಿಕ್ಕಿದ್ನೇ ಟ್ರೈನಲ್ಲಿ ಏನು ಸಿಕ್ತು ಎಲ್ಲನೂ 12 20 ತಕೊಂಡ್ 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 ತಿನ್ಬಿಟ್ಟು ಬೇದ ತುಸ್ಕೊಂಡು ಕೂತ್ಕೊಂಡ್ಲು. ಕೊನೆಗೆ ರೈಲ್ವೆ ಸ್ಟೇಷನಲ್ಲುವೆ, ಮೈಸೂರು ರೈಲ್ವೆ ಸ್ಟೇಷನಲ್ಲುವೆ ಬಾತ್ರೂಮ್ ಹುಡ್ಕೊಂಡು ಹೊಂಟೋದ್ರು ಗಂಡು ಇರ್ತವೆ. ಅವ ಇನ್ನ ಎಳ್ಕೊಂಡು ಹೋದ್ಲು. ಅವ ಇನ್ ಕಾಲಕ್ಕಾಕಿಲ್ಲ, ಕುತ್ಕೊಂಡು ನಿಂತ್ಕೊಳಕ್ಕಾಕಿಲ್ಲ, ನಿಂತ್ಕೊಂಡು ಕುತ್ಕೊಳಕ್ಕಾಕಿಲ್ಲ. ಅಂತೆ ಪರಿಸ್ಥಿತಿಲಿರೋ ಇನ್ನುವೇ ಬಿಡ್ದಂಗೆ ಕರ್ಕೊಂಡು ಹೊಂಟೋದ್ಲ ಇವಳು. ಹಿಂಗ ಸಾವಿತ್ರಕ್ಕ ಅಷ್ಟು ಅಡ್ಡದಿಡಿ ತಿನ್ಕೊಂಡು ಮೈವೆ ಬೆಳೆಸ್ಕೊಂಡು ನಿಂತ್ಕೊಂಡ್ರೆ ಚಂದ್ವಾ? ಜ್ಞಾನ ಬೇಡವಾ? ಅಲ್ಲ ಕಣ್ ಸಾವಿತ್ರಕ್ಕ, ನಾನು ಹೇಳೋದು ಬಂದಾಗ ಏನತ್ತೆ ಎಂತತ್ತೆ ಹೆಂಗಿತ್ತು ಸುಧಾ ಚೆನ್ನಾಗಿದ್ದೀರಾ ಏನಾರು ಮಾತಾಡ್ಸ್ಬೇಡ್ದ? ಅಯ್ಯೋ ಓದಿ ಸಾಕ ಕುಂತಿದ್ಲು. ನಾವು ಬಂದ್ವಲ್ಲ ಬ್ಯಾಗ ಕೂಕತ್ತೇವ್ನಿ, ಲೇ ಗಂಗೆ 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 ಅಂತ ಮನೆ ಬಾಕ್ಲು ನಿಂತ್ಕೊಂಡು ಈಚು ಕಡಿನಿಲ್ಲ. ಸೋಫಾ ಸೆಟ್ ಮೇಲೆ ಕೂತಿದ್ಲು. ಹೋದೆ ದಬಾಯಿಸಿ ಬ್ಯಾಗ್ ಎತ್ಕೊಂಡು ಹೋದ್ನಾ. ಹ್ಞೂ ಈಗ ಬಂದ್ರ ಅಂದ್ಲು. ಮುಗೀತು ಕನಕ, ಲೇ ತಕೋ ಪ್ರಸಾದ, ಹ್ಞೂ ಮಡಿಕೋ ಕೊಡು ಹೊಸಿಯ ಪದ್ಮನ್ಗೆ ಹಾಕಿ ಕೊಟ್ಬಿಟ್ಟು ಬರ್ತೀನಿ ಅಂದೆ. ಯಾವಾಗ ಓದಿರಿ ಅಂತ ಅಂದ್ಲು. ನೋಡೋದ ಇನ್ನೊಂದು ಎರಡು ಬಿಟ್ಕೊ ಹೋಯ್ತೀನಿ, ಅವಳಿಗೆ ಬೇರೆ ಎತ್ತು ಮಾಡ್ಬಿಡು, ನೀನು ಪ್ರಸಾದ ತಗೊಂಡು ತಿನ್ನು, ಕೊಡ ಒಯ್ದಂಗು ತಿನ್ಲಿ ಅಂತ ಅನ್ನ. ಅದೇನು ಎತ್ತು ಮಡಗ್ನಿಲ್ಲ ಬುಡ್ನೂ ಇಲ್ಲ ಕನಕ, ತಾನು ತಿನ್ನಿಲ್ಲ ಒಂಚೂರುವೆ. 3 ದಿವಸ ಪರೀಕ್ಷೆ ಮಾಡಿ ನೋಡಿದೆ, ತಕೊಂಡು ತಿಂದಳೇನೋ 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 ಅಂದ್ಬಿಟ್ಟು 3 ದಿವಸ ಪರೀಕ್ಷೆ ಮಾಡಿದ್ರು ಯಾಕ ಒಂದು ದಿವಸ ತಕೊಂಡು ಪ್ರಸಾದವ ತಿನ್ನಿಲ್ವಲ್ಲ ಇವಳು, ಒಂಚೂರು ಹಣ್ಣು ಇಷ್ಟು ದುರಂಕಾರ ಬರೋದಕ್ಕೆ ಮನ್ಸನ್ ಬರ್ತದೆ ಅಂದ್ಬಿಟ್ಟು ಭಗವಂತನ ಕರುಣೆ ಇಲ್ದಾನೆ ಇವಳು ಬದುಕ್ತಾ ಇದ್ದಾಳೆ. ದುರಂಕಾರ ಬರ್ತದೆ ಅಂದ್ಬಿಟ್ಟು ಹಿಂಗ ಬರೋದು ಹೇಳು ತಾಯಕ, ತಪ್ಪಾಗಿರೋ ಹೋಗಿ ಯಾಕೆ ಕೊಡಿದ್ರು ನೋಡಿ. ನಾನು ಯಾವಾಗ ತಿನ್ನಿಲ್ಲ ಒಯ್ದು ಬಿಚ್ಕೊಟ್ಟೆ ತಕಪ್ಪ ಪ್ರಸಾದ ಅಂದ್ಬಿಟ್ಟು ಅವಯ್ಯ ತಿಂತು. ತಿಂತ ನಾನು ಪದ್ಮನ್ಗೆ ಎತ್ತು ಮಾಡಿದೆ, ಅದನ್ನ ತಗೊಂಡು ಹೋಗಿಲ್ಲ, ಇನ್ನೂ ಅಲ್ಲೇ ಅದೇ ಇರಲಿ ಅಂದ್ಬಿಟ್ಟು ಸುಮ್ಮನೆ ಆದೆ. ನಾನು ಇಷ್ಟೆಲ್ಲ ಮಾಡ್ದೊಳಗೆ ಇವಳು ಹಿಂಗೆ ಆಡ್ತಾವಳಗೆ ಯಾಕೆ ಬಂದಿದ್ದಳು ಅಂತವ ಸರಿಯಾ. ಆಮೇಲೆ ಇವಳು ಕಂಬ್ಳಿ ರೊಟ್ಟಿಗೂ ತಗೊಂಡೋದೆ. ಅವಳು ಮಾತ್ರ ಬಟಾಡಿದ್ಲು, ಓ ಚೆನ್ನಾಗಿದಿರತ್ತೆ, ಯಾವಾಗ ಬಂದ್ರತ್ತೆ ಏನತ್ತೆ ಕುತ್ಕತ್ತೆ ಊಟ ಮಾಡಿ ಅಂತ ಸುಮ್ಮನೆ ಇಲ್ದವ್ದು ಮಾತಾಡ್ದವ, ಅನ್ನ ಉಣ ಬಾಯ್ಲಿ ಇಲ್ದೋದೆಲ್ಲ ಮಾತಾಡ್ದು. ಅವಳು ಮಾತ್ರವಾಕ ಭಾಳ ಮಾತಾಡ್ಸದ್ಲು ಕನಕ, ಓ ಅತ್ತೆ ಚೆನ್ನಾಗಿದ್ದಿರತ್ತೆ ಏನತ್ತೆ ಎಂತತೆ ಹೆಂಗಿತ್ತು ಪಯಣ ಹಂಗೆ ಹಿಂಗೆ ಅಂತ. ಹ್ಞೂ ಕನವ ಚೆನ್ನಾಗಿತ್ತು. ಹೋಗ್ಬಿಟ್ಟು ಬಂದು ನಿಂಗಮ್ಮನ ಬಂದದೆ ತಾಯಮ್ಮನ ಬಂದದೆ ಬಂದವ್ರೆ ಎಲ್ಲವ ಅಂತ ಅಂದೆ. ಓ ಹೆಂಗೋ ಬಿಡ್ರತ್ತೆ ಒಳ್ಳೇದಾಯ್ತು ಅತ್ತಗೆ, ಹೆಂಗೋ ದರ್ಶನ ಮುಗಿಸ್ಕೊ ಬಂದ್ರಲ್ಲ, ಹೆಂಗೋ ದೇವರು ಒಳ್ಳೇದು ಮಾಡಾನೆ ಬಿಡು ಅಂದ್ಕೊಂಡು ಅವಳು ಮಾತಾಡ್ಸೋದ್ಲು. ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತ ಜೀವ ತಗದ್ಲಲ್ಲ ಅವ್ಳು ಕೂತ್ಕೊಂಡೆ. ಕಾಪಿನೂ ಕಾಯಿಸ್ಕೊಟ್ಲು ಹೋದರ್ಶನವ. ಕಾಪಿನೂ ಕುಡಿದ್ಬಿಟ್ಟು ಕೂತ್ಕೊಂಡು ಒಂದ್ಗಳು ಮಾತಾಡ್ಬಿಟ್ಟು ಬಂದೀವಿ. ಅಷ್ಟು ಬ್ಯಾಡವ ಇವಳು. ಹಾಂ ಎದ್ದು ಮಗಳಿಗೆ ನಾನು ನೋಡ್ತೇವನಿ ಕನಕ, ಅಕ್ಕಿ ಹಾಕಕ್ಕೆ ಮಾಡ್ಬಿಡ್ತಾಳೆ, ಕಾಪಿ ಕಾಯ್ಸ್ಕೊಂಡು ಕುಡ್ಕೊತಾಳೆ. ನನಗೊಂದು ಲೋಟ ಕಾಪಿ ಕೊಡ್ತಾ ಇಲ್ಲ ಮನೆ ಒಳಗೆ. ಹಾಂ ನಾನು ಹೋಗ್ಬಿಟ್ಟು ಹಾಲು ತಕ ಬಂದ್ಬಿಟ್ಟು ಕಾಯ್ಸ್ಕೊಂಡು ಕುಡಿಬೇಕಾಕ ನನ್ನ ಕಾಪಿಯ. ಫ್ರಿಜ್ ಒಳಗೆ ಹಾಲ್ಗಿಲ್ ಇದ್ದದೇನೋ ಅಂತ ನೋಡಿದ್ರೆ ಇಲ್ಲ. ರಾತ್ರಿ ಬರಾಗ ಬತ್ತಾಳಲ್ಲ ಒಂದು 7 ಗಂಟೆ 8 ಗಂಟೆಗೆ ಆರು ಕಾಲು ಲೀಟ್ರ್ ಹಾಲು ಇಟ್ಕೊ ಬರ್ತಾಳೆ.
ಖಾಲಿ ಟ್ರಾಲಿಯಲ್ಲಿ ರಾತ್ರಿ ಹೊತ್ತು ಕಾಯ್ಕೊಂಡು ಕುಡ್ಕೊತಾಳೆ. ಇನ್ನು ಒಂದು ಅರ್ಧ ಲೋಟಷ್ಟು ಮಡಗಿರ್ತಾಳಲ್ಲ, ಅವತ್ತರ ಎದ್ದು ಹೊತ್ತಿಗೆ ಕಾಯ್ಕೊಂಡು ಕುಡಿದು ಓಟ. ರಾತ್ರಿ ಹೊತ್ತು ನಾನು ಅಷ್ಟೊತ್ತ ಕುಡಿಯಕ್ಕಿಲ್ವಲ್ಲ, ಅಡುಗೆ ಗಿಡಿಗೆ ಆಗಿರ್ತದೆ, ಊಟನೇ ಉಂಡ್ಬಿಟ್ಟಿರ್ತೀನಿ ನಾನು, ಕುಡಿಯಕ್ಕಿಲ್ಲ ರಾತ್ರಿ ಹೊತ್ತು. ಸಿಕ್ಕರೆ ತಕೊಳ್ಳಿ ಅಂತನೂ ಅನ್ನಕ್ಕಿಲ್ಲ ಕನಕ. ತಾನೇ ಕುಡಿದ್ಬಿಟ್ಟು ಇವಳು ಈ ಥರ ಮನೆ ನಾಟಕ ಹಾಡ್ತಾವಳಲ್ಲ ಇವಳು ಗಂಗೆ, ಏನು ಮಾಡಬೇಕು ಹೇಳು ಮತ್ತೆ. ಅಪ್ಪನಟ್ಟಿದ್ದು ಒಪ್ಕೊ ಬಂದಿಲ್ಲ ಅವಳು. ಉಗಿ ಉಗಿ ಕ್ಯಾಕರ್ಸ್ ಮಕ್ಕೆ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನೀನು ಎತ್ತಿಗೆ ಬೆಂಕಿ ಕಲಿನ ನಿಮ್ಮ ಅಪ್ಪನಟ್ಟಿದ್ದು ಒತ್ಕೊ ಬಂದಿಲ್ಲ ನೀನು. ಏನು ಮುಚ್ಕೊಂಡು ಮಾಡ್ನೆ ಬಂಗ್ವಾನು ಅದ್ಯಾಕೆ ನೀನು ಎದ್ರಕೊಂಡು ನೀನು? ತಲೆ ಮೇಲೆ ಕತ್ಬಿಡ್ತಾರೆ ಕಣವ ಮಳ್ಳಿರು. ಅವ್ರ ಸಾದ್ರ ಕೊಟ್ಟಷ್ಟುವೆ ತಲೆ ಮೇಲೆ ಕತ್ತಿ ಹುಚ್ಚ ಉದ್ಬಿಡ್ತಾರೆ, ಹುಷಾರು ತಿಳ್ಕೊಬಿಡು. ಆ ಥರ ಮಾಡೋದ್ಲಲ್ಲ, ನಾನು ಬರಬೇಡ್ದಾಗಿತ್ತಕ್ಕ ಮನೆ ಒಳಗೆ. ಹಂಗಾರೆ ವಾಪಸ್ ಬಂದಿದ್ದೆ ತಪ್ಪ ಇವಳಿಗೆ. ಇವಳು ಈ ಥರ ಆಡ್ತಾಳೆ ಅಂತ ನನಗೆ ನಿಜವಾಗ್ಲೂ ಯಾಕ ಅತ್ತಿ ಬೇಯ್ತದೆ. ನಿಂದೇನೋ ನಿಮ್ಮ ಅಪ್ಪಂದೇನೋ ಅನು, ತಲೆ ಕೆಡ್ಸ್ಕೊಬೇಡ ನೀನು. ಹಿಂಗೊಂತಾಳೆ ಅಂತ ಬೇಜಾರು ಮಾಡ್ಕೊಬೇಡಕ. ಅವಳ್ದು ಏನು ಅಂಗ್ರಣೆ ನಿಂತಾವು, ನಿನ್ನ ಮಗನ ದುಡ್ಡ ಪಟ್ಟಾಗ ಮಡಿಕೊಂಡಿರೋದ್ ನಾಟಕ ಆಡ್ತಾವಳೆ. ಈಗ ನಿನಗೆ ಸೇರ್ತಕ್ಕದಲ್ವಾ? ಅಲ್ಲ ಕನಕ, ನನ್ನ ಹೆಸರು ಬರ್ಸಿದ್ನ ಅವ್ನು ಎರ್ತಿಗೆ ಭಾಳ ಕಿರ್ಕೊಳಕ್ ಕೊಟ್ಬಿಟ್ಟಿನಿ ಅನ್ಬಿಟ್ಟು ಇರೋದೊಂದು ಹೆಣ್ಣು, ಆ ಹೆಣ್ಣೊಂದು ಹೆಸ್ರು ಬರ್ಸಿಲ್ಲ ನೋಡಿ. ನನ್ನ ಮಗ ಎರ್ತಿ ಹೆಸರು ಬರ್ಸ್ತಾ ಅವಳು ದುಡ್ಡು ಬತ್ತು ಬಿಗಿಯಾಗಿ ಮಡಿಕೊಂಡ್ಲು, ಜಪಜಿಟ್ ಮಾಡ್ಕೊಂಡ್ಲು. ಬಡ್ಡಿ ದುಡ್ಡು ತಿನ್ನೋದು ಸಾಕಾಕಿಲ್ಲ ಅನ್ಕೊಂಡು ತರಕಾರಿ ಅಂಗಡಿ ಓಪನ್ ಮಾಡಿಸ್ಕೊಂಡಿರಲ್ಲ, ಅದ್ರಲ್ಲೂ ಆದಾಯ ಮಾಡ್ತಾಳೆ ಇದ್ರಲ್ಲೂ ಆದಾಯ ಮಾಡ್ತಾಳೆ ಅನ್ಕೊಂಡು ಒಬ್ರು ಕುಟ್ಟೆ. ನಾನು ಹೇಳೋದು ಕೆಂಪಿ ಅಷ್ಟು ವರ್ಷದಿಂದ ನೋಡಿವಿ, ಸುಮ್ಮನೆ ಹೇಳೋದಲ್ಲ. ತೂಗ್ ಬಿಟ್ಟಂಗ ಅವಳೆ ತಾಯಿ. ಇವಳು ಯಾಕೆ ದೂರ ಅಂಕರದಲ್ಲಿ ಹಿಂಗೆ ಆಟಾಡಕ ಇವಳು? ಹಂಗೆ ಕಾಮ್ಲಿ ಕೊಟ್ಟು ಮಾತಾಡಕ್ಕಿಲ್ವಂತೆ. ಕೇಳಿದೆ ನಾನು ಮಾತಾಡಲ್ಲೇ ಅಂತ. ಇಲ್ಲ ಕಣತ್ತೆ, ನಾನು ಕೊಟ್ಟು ಮಾತಾಡಕ್ಕಿಲ್ಲ. ಅವಳು ಅವ ಇದನ್ನು ಕಳ್ಸಕ್ಕಿಲ್ವಂತೆ, ಅವ ಇದನ್ನು ಕಳ್ಸಕ್ಕಿಲ್ಲ, ಅವಳು ಮಾತಾಡಕ್ಕಿಲ್ಲ. ಮಾತಾಡೋ ತಕ್ಕ ಏನು ಮಾತು ನಾನು ಅಂದ್ಬಿಟ್ಟು ನಾನು ಮಾತಾಡಕ್ಕಿಲ್ಲ ಕಣತ್ತೆ ಅಂದ್ಲು. ಇನ್ನು ಇವಳು ಈ ಥರ ದಿಮಾಕ್ ಆಡಳ್ತಾವ, ಅವಳೇನು ಮಾತಾಡಳು? ಏ ಬಾರಿ ದೂರ ಅಂಕರ ಗುಸಟಿ ಕಣ್ ಕೂತ್ಕೋ. ನಾನು ಕಂಡಿನ ರೋವು ನಂಗೆ ಅವ್ರ ಇವಳು ನಮ್ಮ ಹೊಟ್ಟೆವಳು ಅವ್ರ ಅಪ್ಪನಂಗೆ ಅವಯ್ಯ ಹೊಸ ಕೊಡ್ದಾಗ ಮಾತಾಡಿದ್ರು ನ್ಯಾಯವಾಗಿ ಮಾತಾಡ್ತಾನೆ. ಅವನು ಎರ್ತಿ ಬುದ್ಧಿ ಒಪ್ಪುಟ್ಟಲ್ಲ ಅವನು, ಯಾವುದೇ ಕಾರಣಕ್ಕೂ ಒಪ್ಪಕ್ಕಿಲ್ಲ. ಆ ಒಯ್ಯಿ ನಂಗೆ ನನ್ನ ಮಟ್ಟೆವಳು ಅವಳು ಅವ್ವನ್ ತದ್ರೂಪೆಯ, ಅವ್ರ ಅವ್ವನೇಯ, ಅವ್ರ ಅವ್ವನಂಗೆ ಆಡೋದವಳು ದುರಂಕಾರದಲ್ಲಿ. ಹಂಗೆ ನೋಡ್ದಲ್ಲವ್ವ, ಏನು ಉದ್ಲಿಕ್ಕೂ ತಕೊಂಡ್ ತಕೊಂಡ್ ತಿನ್ನೋದು, ಹೋಗಿ ಬಾತ್ರೂಮ್ ತುಂಬಿಸೋದು, ಆ ಕೆಲಸ ಮಾಡಿಲ್ವಾ? ಹಂಗೆ ಅವಳು ದುರಂಕಾರದವಳು. ನೀನು ಯಾಕೆ ಎದ್ರಕಂಡು ಸುಮ್ಕಿರೋ ಸಾಯ್ತ್ರಕ್ಕ, ನಿಂತವದೇ ಎಲ್ಲ ನಿನ್ನ ಇರ್ತದಲ್ಲದೇ. ನೀನು ಹಸಿ ಬಗ್ಗಿ ಬಿಗಿಯಾಗಿದ್ರೆ ಅವಳು ಏನು ಅಳ್ಳಾಡ್ಸ್ಕೊಳಕ್ಕಾಕಿಲ್ಲ. ಅಯ್ಯೋ ಮನೆಯೊಳಗೆ ಈಗ ಬಂದು ಸಾವಿತ್ರಕ್ಕ ಸೊಸೆ ಕುಟ್ಟ ಜಗಳ ತಿಂತಾರೆ ಅಂತಾರೆ ಅಂದ್ಬಿಟ್ಟು ನಕ್ಕಾರಾಗ್ಲು ನೋಡೋದ ಅಂದ್ಬಿಟ್ಟು ನಾನುವೇ ಸುಮ್ಮನೆ ಇವನಿ ಹಂಗೋ ಪ್ರಸಾದ ತಕೊಂಡು ಹೋಗ್ಲಿಲ್ಲ ಪದ್ಮನ್ಗೆ. ನೋಡದ ಅವಳು ಬಾಯಲ್ಲಿ ಏನಂತ ಬಂದೋದು ಅಂದ್ಬಿಟ್ಟು ಯತ್ನೆ ಮಾಡ್ತೇವೆ ನಾನು. ಕೊಂಡೋಗು ಅಂತಾಳೆ. ಅವತ್ತು ನಾ ಇವಳು ರಶ್ಮಿ ಅವನು ಮೈಸೂರಲ್ಲಿ ತಂದ್ಬಿಡ್ತಾನೆ ಮಾದೇವ, ಯಾವಾಗಲೂ ತರಕಾರಿ ಮಾರ್ಕೆಟಲ್ಲಿ ತಂದಿತ್ತಿಲ್ಲ. ಅದೇನು ಬಿಸಿ ಬೇಳೆ ಬಾಕ್ತೆ ಅದೇ ಅಂತ ಟಪ್ಪ ಬತ್ತಾವಲ್ಲವ ಗೆಡ್ಡೆ ಕೋಸ್ನಾಗೆ ಅಂತೇವ ತಕ ಅಜ್ಜಿ ಅಂತ ಅಂದ್ಲ. ಹೋದೆ ಕಣವ, ಅರ್ಧ ಕೆಜಿ ಕೇಳದ್ನ, ಅರ್ಧ ಕೆಜಿ ಕಾಸು ಇಸ್ಕೊಂಡು ಒಂದೇ ಒಂದು ಹೆಚ್ಚಾಗಿ ಹಾಕ್ನಿಲ್ವಲ್ಲಕ್ಕ. ನನ್ನ ಮೊಮ್ಮಗ ಓಡಾಡ್ಕೊಂಡು ಅಂಗಡಿ ಮಾಡಿಸ್ತಿಲ್ಲ ಅಂದಿದ್ರೆ ಇವಳು ಅಂಗಡಿ ಮೇಲೆ ಕುತ್ಕೊಳ್ಳೋಕೆ ಹೆಂಗೆ ಬರ್ತಿತ್ತು ಹೇಳು? ಬ್ಯಾಂಕ್ನಲ್ಲಿ ಸಾಲ ಕೊಡಿಸಿ ಅಷ್ಟು ಓಡಾಡ್ಕೊಂಡು ಮಾಡಿರೋದಕ್ಕೆ ಒಯ್ದನ್ನೇ ಮಾತಾಡ್ಸಕ್ಕಿಲ್ವಂತೆ ನಮ್ಮ ಮಾದೇವನ್ನೇ. ಏ ದುರಂಕಾರ ದುರಂಕಾರ ಬಂದ ಸಾಯ್ತಾಳಕ ಸುಮ್ಕಿರಕ. ಅಯ್ಯೋ ಎಲ್ಲಿ ಗಂಟಿದ ದುರಂಕಾರ ನೋಡಕ್ಕಾಯ್ತದೆ ಬಿಡು ಕಣ್ಣಲ್ಲಿ, ಇನ್ನೇನು ಮಾಡಿಯೇ? ಅಯ್ಯೋ ಬುಟಾಕು ಸಾಯ್ತಕ, ಅವಕ್ಕೆಲ್ಲ ನಿನ್ ಮನ್ಸು ಕಚ್ಕೋಬೇಡ, ಸುಮ್ನಿರು. ಎಷ್ಟು ಮಾತಾಡಿದ್ರು ಅಷ್ಟೇ, ಅವ್ರಾಗ ಅವ್ರು ಅರ್ತ್ಕೊಂಡ್ ಬಾಳ್ಬೇಕು ಅಷ್ಟೇ. ಏನು ಇಲ್ಲ, ಸುಮ್ಮನಿರತ್ತಾಗ ಬೇಜಾರು ಮಾಡ್ಕೋಬೇಡ. ಹೇಳ್ತಿಲ್ಲ ನನಗೆ ಎಷ್ಟು ಹಂಗಾರೆ ಅಲ್ಲೇ ಹೊಂಟೋಗ್ಬಿಡ್ಬೇಕಾಗಿತ್ತು ನನ್ನ ಪ್ರಾಣ. ಎಲ್ಲಿಗಂತ ಮಗನೇ.
ಯಾಕ ಸುಮ್ನಿರ ಸುಮ್ನಿರ, ಅಳ್ಬೇಡ. ಅದ್ಯಾಕತ್ತೀಯ ಪಾಪ? ಏಯ್ ಸುಮ್ನಿರಕ, ಸುಮ್ನಿರು. ಥೂ, ಅಳ್ಬೇಡ, ಸುಮ್ಕಿರೋದು ಏನಂಗ ಹಂಗೆ ಸಣ್ಣ ಬುದ್ಧಿ ಕಲ್ತಿದ್ದಾಳ ಅವಳು. ಸುಮ್ನಿರು, ಸಮಾಧಾನ ಮಾಡ್ಕಕ್ಕ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.